ಅವ್ರಿಗೆ ಕೊಲೆ ಜನ ಭಯ ಭಯ ಆಗುತ್ತೆ ನಮ್ಮಂಥವ್ರಿಗೆ. ಹಿಂಗೆ ಇದ್ರೆ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂದ್ರೆ ಒಂದು ಸ್ಟೇಷನ್ ಹತ್ರ ಲಾರಿ ತಗೊಂಡಿದ್ದೀವಿ, ಡ್ರೈವರ್ಸ್ ಬಂದಿದ್ದಾರೆ, ಏನಪ್ಪ ಇದು ನಿಜನ, ಯಾರು ನಿಮ್ಮನ್ನ ಅಡ್ಡ ಹಾಕಿದ್ರು ತಳ್ಳು, ಅವ್ರು ಪಾಪ ಅವತ್ತು ರಾತ್ರಿ ಪೆಟ್ರೋಲ್ ಬಂಕ್ ಹತ್ರ ಹಾಕಿದ್ರೆ ಹಾಕೊಂಡಿದ್ರೆ ಅಲ್ಲಿ ಹೋಗಿ ಹೊಡೆದವ್ರೆ ಇವರು ಇಬ್ಬ ಇಬ್ರು. ಈ one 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 two ಪೊಲೀಸರು ಹೋಗ್ತಾರಾ? ಏನೇನೂ ಇಲ್ಲ. ಸುಮಾರು ನನ್ಗೆ ಏನಿಲ್ಲ, ಟೋಟಲ್ ಎರಡು ವರ್ಷದಿಂದ ಎಂಕ್ವೈರಿ ಆಗ್ಬೇಕು. ಯಾವತ್ತಾಗ್ಲಿ ನಮ್ಮ ಕಂಪ್ಲೇಂಟ್ ತಗೊಳ್ಳಿ. ಕಂ ಏನ್ರಿ ಇದು ಕಂಪ್ಲೇಂಟ್ ತಗೊಳ್ಳೋದು? ಏನ್ ಮಾಡ್ತೀವಿ ಬಿಡ್ತೀವಿ ಅಲ್ವಾ? ಅಟ್ಲೀಸ್ಟ್ ಏನಿದು ಜನ ಏಳೆಂಟು ಸತ್ತೋಗಿವೆ. ನಾವ್ ಯಾರಿಗೂ ಕೊಡೋದಿಲ್ಲ. ನಾವು ಒಂದು ಜೆ ಸಿ ಬಿ ಬಂದು ಮಣ್ಣು ಮಾಡ್ಬೇಕಂದ್ರೆ ಎಂಟು ಸಾವಿರ ಬೇಕು. ಆ ಪಕ್ಕದಲ್ಲೇ ಗೋಮಾಳ ಇದೆ ಒಂದ್ ಎಕರೆ, ಅಲ್ಲಿ ಮಣ್ಣು ಮಾಡಕ್ ಬಿಡಲ್ಲ ಅವರು, ಮಣ್ಣು ಮಾಡಕ್ ಬಿಡಲ್ಲ. ಅಲ್ಲೇ ಸರ್ವೆ ನಂಬರಲ್ಲಿ ಒಂದ್ ಎಕರೆ ಎರಡು ಗುಂಟೆ ಗೋಮಾಳ ಇದೆ. ಜೆ ಸಿ ಬಿ ಬರ್ಬೇಕು, ಅವ್ರನ್ನೂ ಅಡ್ಡ ಆಗ್ಬೇಕು. ಇಲ್ಲಿ ಏನು ಗೊತ್ತಾ ಇವನ, I don't know ಏನು ಇವನು ಯಾರು ಇದು ಮಾಡ್ತಿದ್ದಾರೆ ಇದು ಅನ್ನೋ ಇವನ್ನ ಇವನು ಯಾರು ಇವನು ವರ್ಣೇನೋ ಸುವರ್ಣ ನಾನು ಈ such an arrogant, adamant, pig headed stubborn police inspector unfit to be continued in the department. Within twenty four hours let the S P, Superintendent of Police, conduct the inquiry within twenty four hours or forty eight hours. I will, we will present uh, in the presence of the Deputy Commissioner of the Police. Or otherwise, we will uh, go ahead with all these things. I have my own uh, associations, everything. It will, it will, it is such a sensitive issue. ಏನಿದು? ನಾನೇನು ನಾನು ಟ್ರಬಲ್ ಕೊಡಬೇಕು, ಇದು ಮಾಡಬೇಕು, ಯಾವ ಸರ್ಕಾರಕ್ಕೂ ನಾವು ಫೇವರು ಇಲ್ಲ, ನಾ ಎನಿಷ್ಟು ಇಲ್ಲ. ಆ ಥರ ಇದ್ರೆ ನಾನು ಯಾರನ್ನು ಕರ್ಕೊಂಡು ಬರ್ತಿದ್ದೆ. ಎಪ್ಪತ್ತಾರು ಸಂಘ ಸಂಸ್ಥೆಗಳಿದೆ, ಆರ್ ಎಸ್ ಎಸ್ ಇದೆ, ಬಿ ಎಚ್ ಪಿ ಇದೆ, ಇನ್ನೊಂದಿದೆ. ಡಾಕ್ಟರ್ ಸುಧಾಕರ್ ಹತ್ರ ಹೋಗ್ಬೇಕಿತ್ತು, ಇನ್ನೊಬ್ರ ಹತ್ರ ಹೋಗ್ಬೇಕಿತ್ತು, ಅಲ್ಲೇ ಜಂತರ್ ಮಂತರೆಲ್ಲ ಬೇಕಿದ್ರೆ ಇನ್ನೊಂದು ಗಲಾಟೆ ಮಾಡ್ಬೇಕಿತ್ತು. ನಾನು ದಯವಿಟ್ಟು please, because all of youth ಇವರು, ಯಾಕಂದ್ರೆ ಯುವಕರು ತುಂಬ ನನ್ನ ಯಾಕೆ ಗೊತ್ತಾ, the destiny of a nation is folded within its budding youth, as is the flower within its close embrace of petals. What our youth think today, the nation will think tomorrow. In various directions, a nation needs youth's dynamism, dedication. ಎಲ್ಲ ಇಲ್ಲಿ ಬಂತು, ತುಂಬ ಸಂತೋಷ. ಎಂಟ್ರಿ ನೀವು ಡಿಸೈಡ್ ಮಾಡ್ಕೊಂಡೇ ಬಂದಿರ್ತೀರಿ, ನೀವು ready for everything ಅಂತ. Pen is mightier than sword. ಅರ್ಥ ಏನಿದೆ ರೀ? ಎರಡು ವರ್ಷದಿಂದ ಮೊನ್ನೆ ಎಸ್ ಪಿಗೆ ಇದು ಕೊಟ್ಟಿದ್ದೀನಿ, ಅಡಿಷನಲ್ ಅಲ್ಲಿ ಹೋಗಿದೆ ಅಲ್ಲ, ಅವ್ರಿಗೆ ಹೇಳ್ಕೊಂಡು ಹೋಗೋ. ಇನ್ನೊಂದು what is the ರೀ ಅರ್ಥ ಏನಿದೆ? When the suit is in pending in the court, what right you have as a police inspector to instigate others? ಕರ್ಕೊಂಡು ಬಂದು ಇವನು ಜೆಡ್ ಪಿ ಮೆಂಬರು, ಇವನು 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 ಆಯಮ್ಮ ಇವನು ಅಮ್ಮ ಅಂತ ನಾನು ಪರಿಚಯ ಮಾಡಿ ನಾನೊಬ್ಬನೇ ಸ್ಟೇಷನ್ ಅಲ್ಲಿ ಅವತ್ತು ಎಲ್ಲ ಎವ್ರಿಥಿಂಗ್ ಅಲ್ಲಿ C C camera footages everything ನನಗೆ ಒನ್ ಒನ್ ಟು ಪೊಲೀಸಿಂದ ಹಿಡಿದು ಸ್ಟೇಷನ್ ಅಲ್ಲಿ ಏನೇನಾಗಿದೆ ನಾನು ಹೋಗಿರುವಾಗ ಅನ್ನೋದು C C T V footages ಎಲ್ಲ ತೆಗೆದು ಪಬ್ಲಿಕ್ ಒಪಿನಿಯನ್ ತಗೊಂಡು ಇದಿಷ್ಟೇನೆ ನಿಮ್ಮ ಮುಖಾಂತರ ನಮ್ಮ ಸ- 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 Superintendent of Police Chikkaballapur ಅವರಿಗೆ it is by humble request, within forty eight hours has to conduct the enquiry in the presence of Deputy Commissioner of Police and do the justice.